ಭೈರತಿ ಸುರೇಶ್ ಸರ್ ಖಂಡಿತ ಒಳ್ಳೆ ವ್ಯಕ್ತಿ. ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ಮೇಲೆ ನನಗೆ ಯಾವುದೂ ಕೂಡ ನೂರು ರೂಪಾಯಿ ಗ್ರ್ಯಾಂಟ್ ಕೊಟ್ಟಿಲ್ಲ. ನನಗೆ ಕೂಡ ಗೌರವಾನ್ವಿತ ಮಂತ್ರಿಗಳು ಅನುದಾನ ಕೊಟ್ಟರೆ ನಾನು ಕೂಡ ಅವ್ರ ಪಾದಗಳು ನಮಸ್ಕಾರ ಮಾಡಿ, ಪರವಾಗಿಲ್ಲಪ್ಪ ನಮ್ಮ ಸಚಿವರು ನನಗೂ ಕೂಡ ಅನುದಾನ ಕೊಟ್ಟಿದ್ದಾರೆ ಅಂತ ಸಂತೋಷವಾಗಿ ನಂಜೇಗೌಡರಿಗಿಂತ ನೂರು ಪಟ್ಟು ಅವರನ್ನು ಹೊಗಳ್ತೇನೆ. ನಂದೇನು ಅಭ್ಯಂತರ ಇಲ್ಲ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಸಹಜವಾಗಿ ಅವರು ನನಗೆ ಜಿಲ್ಲೆ ಬೇಡ ಅನ್ನೋ ಸಂದರ್ಭದಲ್ಲಿ ಹಿಂದೆ ಕೆಲಸ ಮಾಡಿದಂಥ ಅನುಭವ ಇರ್ತಕ್ಕಂಥ ರಾಮಲಿಂಗಾರೆಡ್ಡಿಯವರನ್ನ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಬರೋದಾದರೆ ಸ್ವಾಗತ ಅನ್ನೋ ಮಾತನ್ನು ಹೇಳಿದ್ದೇನೆ. ಬರುವುದಾದರೆ ಹೈಕಮಾಂಡ್ ಒಪ್ಪಿದರೆ ಸ್ವಾಗತ ಅಂತ ಹೇಳಿದ್ದೇನೆ. ರಾಮಲಿಂಗ ನಂಜೇಗೌಡರು ಹೇಳಿದ್ದಾರೆ, ನನಗೆ ಉಸ್ತುವಾರಿ ಮಂತ್ರಿಗಳು ಎರಡೂವರೆ ಸಾವಿರ ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಾನು ಕೇಳಿದ್ದೆಲ್ಲ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸಂತೋಷ. ಬಹುಶಃ ಉಸ್ತುವಾರಿ ಸಚಿವರಿಗೂ ತಮಗಿರ್ತಕ್ಕಂಥ ಅನುಬಂಧ, ಪ್ರೀತಿ, ವಿಶ್ವಾಸ, ವ್ಯವಹಾರ ಅಂತ ನಾನು ಭಾವಿಸ್ತೇನೆ. ನನಗೆ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ಮೇಲೆ ನನಗೆ ಯಾವುದೂ ಕೂಡ ನೂರು ರೂಪಾಯಿ ಗ್ರ್ಯಾಂಟ್ ಕೊಟ್ಟಿಲ್ಲ. ಹಾಗಂತ ಯಾರನ್ನೂ ದೂರೋದಿಲ್ಲ. ಬಹುಶಃ ನಂಜೇಗೌಡರು ಇವತ್ತು ಎರಡೂವರೆ ಸಾವಿರ ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಂದರೆ ಅವರು ನಮ್ಮ ಗೌರವಾನ್ವಿತ ಜಿಲ್ಲಾ ಮಂತ್ರಿಗಳನ್ನು ಹೊಗಳೋದ್ರಲ್ಲಾಗಲಿ ಯಾವುದೇ ಒಂದು ಲೋಪ ಇಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಉಪಹಾರ ಸ್ಮರಣೆ ಎರಡೂವರೆ ಸಾವಿರ ಅನುದಾನ ಕೊಟ್ಟಾಗ, ಎರಡೂವರೆ ಸಾವಿರ ಕೋಟಿ ಅನುದಾನ ಕೊಟ್ಟಾಗ ಅದು ಸ್ವಾಮಿ ನಿಷ್ಠೆ ಸಹಜ. ನನಗೆ ಕೂಡ ಗೌರವಾನ್ವಿತ ಮಂತ್ರಿಗಳು ಅನುದಾನ ಕೊಟ್ಟರೆ ನಾನು ಕೂಡ ಅವ್ರ ಪಾದಗಳು ನಮಸ್ಕಾರ ಮಾಡಿ, ಪರವಾಗಿಲ್ಲಪ್ಪ ನಮ್ಮ ಸಚಿವರು ನನಗೂ ಕೂಡ ಅನುದಾನ ಕೊಟ್ಟಿದ್ದಾರೆ ಅಂತ ಸಂತೋಷವಾಗಿ ನಂಜೇಗೌಡರಿಗಿಂತ ನೂರು ಪಟ್ಟು ಅವರನ್ನು ಹೊಗಳ್ತೇನೆ. ನಂದೇನು ಅಭ್ಯಂತರ ಇಲ್ಲ. ಹಂಗಾಗಿ ಭೈರತಿ ಸುರೇಶ್ ಸರ್ ಖಂಡಿತ ಒಳ್ಳೆ ವ್ಯಕ್ತಿ. ವ್ಯಕ್ತಿ ಬಗ್ಗೆ ಮಾತಾಡ್ತಾರೆ, ನಾನು ಒಳ್ಳೆ ವ್ಯಕ್ತಿ. ಕೆಲವು ಸಂದರ್ಭಗಳಲ್ಲಿ ಸ್ಥಳೀಯವಾಗಿ ಕೆಲವರ ಕಪಿಮುಷ್ಟಿಯಲ್ಲಿ ತಲಾಕೊಂಡಾಗ ಅವರು ಅಧಿಕಾರ ಚಲಾವಣೆ ಮಾಡೋಕ್ಕೆ ಕಷ್ಟ ಆಗ್ತದೆ. ಆದರೂ ಕೂಡ ವ್ಯಕ್ತಿಗತವಾಗಿ ಸುರೇಶ್ ರವರ ಮೇಲೆ ನನಗೆ ಯಾವುದೇ ಬೇಜಾರಿಲ್ಲ. ನಂಜೇಗೌಡರಿಗೆ ಇನ್ನೊಬ್ಬರಿಗೆ ಇಪ್ಪತ್ತೆರಡುವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ, ಇನ್ನೂ ಒಂದು ಸಾವಿರ ಕೋಟಿ ಕೊಡಲಿ, ಆ ಕ್ಷೇತ್ರ ಅಭಿವೃದ್ಧಿ ಆದರೆ ನಂದೇನು ತಕರಾರಿಲ್ಲ. ಮಾಲೂರು ಕೂಡ ನನ್ನ ಪಕ್ಕದ ಕ್ಷೇತ್ರ, ಅಲ್ಲಿಗೆ ಹೆಚ್ಚಿಗೆ ಅನುದಾನ ಕೊಟ್ಟರೆ ನಂದೇನು ತಕರಾರಿಲ್ಲ.
ನನ್ನ ಶಕ್ತಿ ಇಷ್ಟೇ, ನಾನು B P L M L A, ನನಗೆ ಸಾವಿರಾರು ಕೋಟಿ ತರೋ ಶಕ್ತಿ ಇಲ್ಲ. ಏನೋ ಅವರು ಚೂರು ಪಾರ ಕೊಟ್ಟರೆ, ಐವತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಮೂವತ್ತು ಲಕ್ಷನೋ ಒಂದು ಕೋಟಿನೋ ಕೊಟ್ಟರೆ ಅದರಲ್ಲೇ ನನ್ನ ಜನರಿಗೆ ಅಗತ್ಯವಿರ್ತಕ್ಕಂಥ ಕೆಲಸಗಳು ಮಾಡೋದಕ್ಕೆ ನಾನು ಪ್ರಯಾಣ ಮಾಡ್ತಾ ಇದ್ದೀನಿ. ಪ್ರಯ ನಾನು ಅಗತ್ಯ ಕೆಲಸಗಳು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನಂಜೇಗೌಡರು ಗೌರವಾಯುತ ಬೈರತಿ ಸುರೇಶ್ ಸಾಹೇಬರನ್ನು ಒಳ್ಳೆಯವರು, ಎರಡೂವರೆ ಸಾವಿರ ಕೋಟಿ ಅನುದಾನ ಕೊಟ್ಟಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಹೇಳಿಕೆ ಸರಿಯಾಗಿದೆ. ನಾನು ಕೂಡ ಅದಕ್ಕೆ ಗೌರವಾನ್ವಿತ ಸಚಿವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.